ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ಮಾಜಿ ಪ್ರಧಾನಿ ManMohanSingh ಅವರ ಸಮಾಧಿಯ ಜಾಗವನ್ನು ಗೊತ್ತುಪಡಿಸಲಾಗಿದೆ. ಎಷ್ಟು ದೊಡ್ಡ ವಿವಾದವನ್ನು ಮಾಡಲಾಗಿತ್ತು ಆ ಸಂದರ್ಭದಲ್ಲಿ ಇದನ್ನು ಅಂದರೆ, ಏನೋ ಗಾಂಧಿ ಪರಿವಾರದವರು ತಮ್ಮ ಕುಟುಂಬದ ಒಬ್ಬ ಸದಸ್ಯನ ಗೋರಿಯನ್ನು ಕಟ್ಟಲಿಕ್ಕೆ ಈ ರೀತಿ ಹೋರಾಟ ಮಾಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಅವಾಗ ದೇಶಾದ್ಯಂತ ಅದನ್ನು ಬಿಂಬಿಸಲಾಯಿತು. ಎಲ್ಲದರಲ್ಲೂ ರಾಜಕೀಯವನ್ನು ಮಾಡುವಂಥ, ನೀಚತನದ ಪರಮಾವಧಿಗೆ ಎಳೆಯುವಂಥ ಈ ಕಾಂಗ್ರೆಸ್ಸಿನ ಧೋರಣೆ ಇದೆಯಲ್ಲ, ಅದರ ಫಲಶ್ರುತಿಯಾಗಿ ಇಂಥ ಘಟನೆಗಳು ಈ ದೇಶದಲ್ಲಿ ನಡೀತವೆ. ಮುಂದೆ ದಿಲ್ಲಿಯ ಚುನಾವಣೆ ಇತ್ತು, ವಿಧಾನಸಭಾ ಚುನಾವಣೆ. ಸಿಖ್ಖರದು ನಿರ್ಣಾಯಕ ಮತಗಳು ದಿಲ್ಲಿಯಲ್ಲಿ. ManMohanSingh ಒಬ್ಬ ಸಿಖ್ ಪ್ರಧಾನಮಂತ್ರಿಯಾಗಿದ್ದವರು. ManMohanSingh ಅವರ ಸ್ಮ ಸಮಾಧಿಗಾಗಿ ನಾವು ಹೋರಾಟ ಮಾಡಿದರೆ ಸಿಖ್ಖರು ಸಂತೋಷ ಪಡ್ತಾರೆ, ಆದ್ದರಿಂದ ManMohanSingh ಅವರ ಸಮಾಧಿ ಆಗಬೇಕು. ಎಲ್ಲಿ ಆಗಬೇಕು? ಅವರು ಯಾವ ಜಾಗದಲ್ಲಿ ಅವರ ಅಂತಿಮ ಕ್ರಿಯೆಯನ್ನು ಮಾಡಲಾಯಿತೋ ಅದೇ ಜಾಗದಲ್ಲಿ ಅವರ ನೀವು ಸಮಾಧಿಯನ್ನಾಗಿ ಮಾಡಬೇಕು. ಸರ್ಕಾರ ಹೇಳುತ್ತೆ ಹಾಗೆ ದಿಢೀರ್ ಅಂತೇಳಿ ನೀವು ಯಾವ ಜಾಗ ಹೇಳ್ತೀರ ಆ ಜಾಗದಲ್ಲಿ ಮಾಡಲಿಕ್ಕಾಗಲ್ಲ, ಅದಕ್ಕೆ ಅದರದಾದಂಥ ಶಿಷ್ಟಾಚಾರ ಇರುತ್ತೆ. ಅದರ ಪ್ರಕಾರ ಅವರ ಕುಟುಂಬದ ಸದಸ್ಯರದ್ದು ಒಂದು ಟ್ರಸ್ಟನ್ನು ಮಾಡಬೇಕಾಗತ್ತೆ. ಅದಾದ ಮೇಲೆ ಜಾಗವನ್ನು ಗೊತ್ತುಪಡಿಸ್ಕೊಳ್ಬೇಕಾಗತ್ತೆ, ಅದನ್ನು ಟ್ರಸ್ಟ್ಗೆ ಹಸ್ತಾಂತರಪಡಿಸಬೇಕಾಗತ್ತೆ. ಅದಾದ ಮೇಲೆ ಸಮಾಧಿಯ ನಿರ್ಮಾಣ. ManMohanSingh ಅವರು ವಿಧಿವಿಧಾನವನ್ನು ನೆರವೇರಿಸಿದ್ದಲ್ಲಿ ನಿಗಮ್ಬೋಧ್ ಘಾಟ್ನಲ್ಲಿ. ಅಲ್ಲಿ ಮಾಡುವ ಪ್ರಶ್ನೆಯೇ ಬರೋದಿಲ್ಲ. ಹಾಗಾದರೆ ಎಲ್ಲಿ ಮಾಡಬೇಕು? ಇಲ್ಲ, ಅದೇ ಜಾಗದಲ್ಲಿ ಮಾಡಬೇಕು. ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ. ಕೊನೆಗೆ ಆಯ್ಕೆ ಮಾಡಿದ ಜಾಗ ಯಾವುದು ಅಂತ ಕೇಳಬೇಕು ನೀವು. ನೀವು ನಿರೀಕ್ಷೆಯನ್ನೇ ಮಾಡೋದಿಲ್ಲ, ಅಂಥ ಜಾಗವನ್ನು ManMohanSingh ಅವರಿಗೆ ಮೀಸಲಿರಿಸಲಾಗಿದೆ. ಜಾಗ ಯಮುನಾ ನದಿಯ ದಂಡೆ ಘಾಟ್ನಲ್ಲಿರುವಂಥ Rajghat ನ ಸುತ್ತಮುತ್ತಲ ಪ್ರದೇಶ, ಸ್ಮೃತಿ ಸ್ಥಳ ಅಂತ ಇದ್ರ ಹೆಸರು. ಇಲ್ಲಿ ಯಾರ್ಯಾರು ಸಮಾಧಿ ಇದ್ದಾವೆ ಅಂತ ಕೇಳಬೇಕು. ಒಂದೇ ಕುಟುಂಬದ ನಾಲ್ಕು ಜನರು ಇದ್ದಾವೆ. ಗಾಂಧಿದ್ ಬಿಟ್ಬಿಡಿ, ಮೋಹನ್ ದಾಸ್ ಗಾಂಧಿನ ಬಿಟ್ಟು ಅಲ್ಲಿ ಇರುವಂಥದ್ದು ಯಾರ್ದು? Nehru ದಲ್ಲೇ ಇದೆ, ಇಂದಿರಾ ಗಾಂಧಿದಲ್ಲೇ ಇದೆ, ರಾಜೀವ್ ಗಾಂಧಿದಲ್ಲೇ ಇದೆ, ಸಂಜಯ್ ಗಾಂಧಿದಲ್ಲೇ ಇದೆ. ಈ ನಾಲ್ಕು ಜನರಲ್ಲಿ ಈ ದೇಶಕ್ಕೆ ಸಂಜಯ್ ಗಾಂಧಿಯ ಕೊಡುಗೆ ಏನು ಅಂತ ನನಗಿನ್ನೂ ತನಕ ಅರ್ಥವೇ ಆಗಿಲ್ಲ. ಈತ ಇಂದಿರಾ ಗಾಂಧಿಯ ಮಗ, ವಿಲಾಸಿ ಪುರುಷ, ಅಧಿಕಾರವನ್ನು ಹೇಗೆ ದುರ್ಬಳಕೆ ಮಾಡ್ಕೋಬೇಕು ಪ್ರಧಾನಮಂತ್ರಿಯವ್ರದ್ದು ಅಂತ ತೋರಿಸಿಕೊಟ್ಟಂಥ ಪ್ರಭೃತಿ ಈತ. ಈತನ ಸಮಾಧಿ Rajghat ಬಳಿ ಅತ್ಯಂತ ಪ್ರತಿಷ್ಠಿತವಾದಂಥ ಸ್ಮೃತಿ ಸ್ಥಳದಲ್ಲಿ ಹೆಂಗಿದೆ ನೋಡ್ರಿ. ಈಗ ಆ ಜಾಗದಲ್ಲಿ ManMohanSingh ಅವರ ಸಮಾಧಿ. ಈ ದೇಶದಲ್ಲಿ ಎಲ್ಲ ಸ್ವತಂತ್ರ ರಾಜ್ಯಗಳನ್ನು ಒಗ್ಗೂಡಿಸಿ ಒಂದು ಅಖಂಡ ಭಾರತ ಅನ್ನುವಂಥ ಕಲ್ಪನೆ ಕೊಟ್ಟಂಥ ಉಕ್ಕಿನ ಮನುಷ್ಯ ಆದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವ್ರದಲ್ಲಿ ಇಲ್ಲ.
ಆತ ಅದಾದ ಬಿಟ್ಬಿಡಿ, ನಮ್ಮ ಸಂವಿಧಾನವನ್ನೇ ರಚನೆ ಮಾಡಿದಂಥ ಬಾಬಾ ಸಾಹೇಬ್ Ambedkar ಅವ್ರದ್ದು ಸ್ಮಾರಕ ಇಲ್ಲಿಲ್ಲ, ಬಾಬು ರಾಜೇಂದ್ರ ಪ್ರಸಾದ್ ಅವ್ರದ್ದಿಲ್ಲ, ಆದರೆ ManMohanSingh ಅಲ್ಲಿ ಸಮಾಧಿ. ಕಾರಣ ಏನು? ಈತ ಸೋನಿಯಾ ಗಾಂಧಿಗೆ ಕೈಗೊಂಬೆಯಾಗಿದ್ದಂಥ ಮನುಷ್ಯ. ಕಾಂಗ್ರೆಸ್ಸಿನ ಗುಲಾಮಗಿರಿಯಲ್ಲಿ ಈತ ಅತ್ಯಂತ ತಾರಕ ಉಚ್ಛ್ರಾಯ ಸ್ಥಿತಿಯಲ್ಲಿ ನಿಲ್ಲಬಲ್ಲಂಥ ಒಂದು ಉದಾಹರಣೆಯಾಗಿ ಉಳಿಯಬಲ್ಲಂಥ ಮನುಷ್ಯ. ಈ ದೇಶದಲ್ಲಿ ಬಹಳ ದೊಡ್ಡದಾದಂಥ ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡಲಾಯ್ತು. ಏನಂತ, ಈ ದೇಶದ ಎಕಾನಮಿಯನ್ನು ಸಂಪೂರ್ಣವಾಗಿ ಬದಲಿಸಿದ ಮನುಷ್ಯ ಯಾರಾದರೂ ಇದ್ದರೆ ಅದು ManMohanSingh. ಈ ದೇಶದ ಆರ್ಥಿಕತೆಯನ್ನು ಎತ್ತಿ ಹಿಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ManMohanSingh. ಭಾರತವನ್ನು ಗ್ಲೋಬಲ್ ವಿಲೇಜ್ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ManMohanSingh. ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಆತ ಸತ್ತ ಸಂದರ್ಭದಲ್ಲಿ ಪುಟ ಪುಟಗಟ್ಟಲೆ ಪತ್ರಿಕೆಯಲ್ಲಿ ಲೇಖನಗಳನ್ನು ನೋಡಿದಾಗ ನನಗೆ ಅಯ್ಯೋ ಇವರ ಸ್ಥಿತಿ ಯಾಕೆ ಹೀಗಾಗಿದೆ ಅನ್ಸ್ಬಿಡ್ತು. ಮೊದಲನೇದಾಗಿ ಈತ ಚಂದ್ರಶೇಖರ್ ಸರ್ಕಾರದಲ್ಲಿ ಫಿನಾನ್ಷಿಯಲ್ ಅಡ್ವೈಸರ್ ಆಗಿದ್ದಂಥ ಮನುಷ್ಯ. ಚಂದ್ರಶೇಖರ್ ಸರ್ಕಾರ ಇದ್ದಕ್ಕಿದ್ದಾಗ ಬಿದ್ದು ಬಿಡುತ್ತೆ, ಆವಾಗ ನಾನು ಏನು ಮಾಡಲಿ ಅಂತ ಕೇಳ್ಕೊಂಡು ಕೊಡ್ತಾರೆ. ಮುಂದೆ ನಾನು ಈಗ ನಿರುದ್ಯೋಗಿ ಆಗಿದ್ದೀನಿ, ಅದಕ್ಕಿಂತ ಮುಂಚೆ ಆರ್ ಬಿ ಐ ಗವರ್ನರ್ ಆಗಿರ್ತಾರೆ. ಏನು ಮಾಡಲಿ ಈಗ ಅಂದಾಗ, ಆಯ್ತಪ್ಪ ನೀ ಖಾಲಿ ಇದೆಯಲ್ಲ ಹೋಗಿ ಯು ಜಿ ಸಿ ಚೇರ್ಮನ್ ಆಗುವಂತ ಯು ಜಿ ಸಿ ಚೇರ್ಮನ್ ಮಾಡ್ತಾರೆ. ನರಸಿಂಹರಾವ್ ಸರ್ಕಾರ ಬರುತ್ತೆ. ನರಸಿಂಹರಾವ್ ಸರ್ಕಾರ ಬಂದ ಸಂದರ್ಭದಲ್ಲಿ ಫೈನಾನ್ಸ್ ಮಿನಿಸ್ಟ್ರ್ ಯಾರು ಮಾಡಬೇಕು ಅಂತಂದಾಗ ಆಗ ಇದ್ದಂಥ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಮಾಜಿ ಗವರ್ನರ್ ಆದಂಥ, ನಿವೃತ್ತ ಗವರ್ನರ್ ಆದಂಥ I G Patel ಅವ್ರನ್ನ ಮಾಡಬೇಕು ಅಂತ ತೀರ್ಮಾನ ಆಗುತ್ತೆ. I G Patel ಅವ್ರು ಹೇಳ್ತಾರೆ, ಇಲ್ಲ ನನಗೀಗ ಖಾಸಗಿ ವಿಚಾರಗಳಿಂದಾಗಿ ನಾನು ಆಗ್ಲಿಕ್ಕೆ ಸಾಧ್ಯ ಇಲ್ಲ. I M ಎಫ್ದೊಂದು ಮೀಟಿಂಗ್ ಆಗುತ್ತೆ, ಅತ್ಯಂತ ಕ್ಲೋಸ್ ಡೋರ್ನಲ್ಲಿ ಮೀಟಿಂಗ್ ಆಗುತ್ತೆ. ಭಾರತದ ಎಕಾನಮಿ ಸಂಪೂರ್ಣವಾಗಿ ಹದಗೆಟ್ಟು ಹೋಗ್ಬಿಟ್ಟಿರುತ್ತೆ, ಕುಲ್ಗೆಟ್ಟು ಹೋಗ್ಬಿಟ್ಟಿರುತ್ತೆ, ಏನೂ ಉಳಿದಿರೋದಿಲ್ಲ, ಫಾರಿನ್ ರಿಸರ್ವೇ ಇರೋದಿಲ್ಲ. ಅಷ್ಟೊತ್ತಿಗೆ ಚಂದ್ರಶೇಖರ್ ಐವತ್ತು ಟನ್ನು ಬಂಗಾರವನ್ನು ತಗೊಂಡೋಗಿ ಅಡ ಇಟ್ಟಿರ್ತಾರೆ ಭಾರತದ್ದು. ಒಂದು ವಾರಕ್ಕಾಗುವಷ್ಟು ಮಾತ್ರ ಫಾರಿನ್ ರಿಸರ್ವ್ ಉಳಿದಿರುತ್ತೆ. ಈ ಸಂದರ್ಭದಲ್ಲಿ I M F ಹೇಳುತ್ತೆ, ನಾವು ಹೇಳ್ದ ಹಾಗೆ ಕೇಳೋದಾದರೆ ನಾವು ನಿಮ್ಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ, ನಾವು ಹೇಳಿದಂಥ ವ್ಯಕ್ತಿಯನ್ನು ನೀವು ಕೂಡಿಸ್ಬೇಕು, ಆಯಕಟ್ಟಿನ ಜಾಗದಲ್ಲಿ ನಾವು ಹೇಳಿದಂಥದ್ದು ಎಲ್ಲವನ್ನು ಮಾಡ್ತಾ ಹೋಗಬೇಕು. ಹಾಗೆ ಮಾಡೋದಾದರೆ ನಿಮ್ಮ ಸರ್ಕಾರವನ್ನು ಉಳಿಸ್ತೀವಿ, ಇಲ್ಲ ದಿವಾಳಿಯಾಗಿ ಹೋಗ್ತೀರಿ ನೀವು. ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿ. ಅವರು ಪಿ ಸಿ ಅಲೆಕ್ಸಾಂಡರ್ ಕಡೆಯಿಂದ ಈ ManMohanSingh ಹೇಳಿ ಕಳಿಸ್ತಾರೆ, ನಿಮ್ಮನ್ನು ಫೈನಾನ್ಸ್ ಮಿನಿಸ್ಟರ್ ಮಾಡಬೇಕು ಅಂತ ತೀರ್ಮಾನ ಮಾಡಲಾಗಿದೆ, ನೀವು ನಾಳೆ ಬೆಳಗ್ಗೆ ಪ್ರಧಾನಮಂತ್ರಿ ಕಚೇರಿಗೆ ಬರಬೇಕು, ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇದೆ. ಮಾರನೇ ದಿವಸ ನೋಡಿದ್ರೆ ManMohanSingh ಅಲ್ಲಿ ಇಲ್ಲೇ ಇಲ್ಲ. ಮತ್ತೆ ನರಸಿಂಹರಾವ್ ಹೇಳಿ ಕಳಿಸ್ತಾರೆ, ಯಾಕೆ ಬರಲಿಲ್ಲ ಕೇಳ್ಕೊಂಬ ಅಂತ. ಇಲ್ಲ, ನನಗೆ ಗ್ಯಾರಂಟಿ ಆಗಲಿಲ್ಲ, ನೀವು ನನ್ನ ಫೈನಾನ್ಸ್ ಮಿನಿಸ್ಟರ್ ಮಾಡ್ತೀರ ಅನ್ನೋ ಮಾತಿನ ಬಗ್ಗೆ ನನಗೆ ನಂಬಿಕೆ ಇರಲಿಲ್ಲ, ಆದ್ದರಿಂದ ನಾನು ಬಂದಿಲ್ಲ. ಏ ಬಾರ ಮಾರಾಯ ಸಾಕಾಗೋಯ್ತು ನಿನ್ನ ಕಡೆ ಅಂತ ಕರ್ಕೊಂಡು ಹೋಗಿ ಆತನನ್ನು ಫೈನಾನ್ಸ್ ಮಿನಿಸ್ಟರ್ ಮಾಡ್ತಾರೆ. ಫೈನಾನ್ಸ್ ಮಿನಿಸ್ಟರ್ ಮಾಡಿದ ಮೇಲೆ ನರಸಿಂಹರಾವ್ ಯಾವ ರೀತಿಯಾಗಿ ಮುತ್ಸದ್ದಿತನದಿಂದ ಯಾವ್ಯಾವ ಪಾಯಿಂಟ್ಗಳನ್ನು ಹಾಕ್ಕೊಂಡ್ಬಂದಿರ್ತಾರೋ ಅದರ ಪ್ರಕಾರ ಫಾರಿನ್ ಫಂಡ್ ಭಾರತಕ್ಕೆ ಬರಲಿಕ್ಕೆ, ಭಾರತದಲ್ಲಿರುವಂಥ ವ್ಯವಸ್ಥೆಯಲ್ಲಿ ಖಾಸಗೀಕರಣವನ್ನು ತರಲಿಕ್ಕೆ ಎಲ್ಲವನ್ನ ಪ್ಲಾನ್ ಮಾಡಿ ಅದಕ್ಕೆ ಅನುಗುಣವಾಗಿ ಗುಮಾಸ್ತನ ಹಾಗೆ ManMohanSingh ಕಡೆಯಿಂದ ಕೆಲಸ ಮಾಡಿಸ್ತಾರೆ. ಹಾಗೆ ಕೆಲಸ ಮಾಡಿಸುವ ಮೂಲಕ ಭಾರತವನ್ನು ಆರ್ಥಿಕವಾಗಿ ದಿವಾಳಿ ಆಗುವುದರಿಂದ ರಕ್ಷಿಸ್ತಾರೆ. ಆದರೆ ಇದರ ಕ್ರೆಡಿಟ್ಟು ManMohanSingh ಹೋಗುತ್ತೆ, ನರಸಿಂಹರಾವ್ ನೇಪಥ್ಯದಲ್ಲಿ ಉಳಿತಾರೆ. ನರಸಿಂಹರಾವ್ ಯಾವತ್ತೂ ಒಂದು ಸೋನಿಯಾ ಗಾಂಧಿಗೆ ಬೂಟ್ ಪಾಲಿಶ್ ಮಾಡೋ ಕೆಲಸಕ್ಕೆ ಹೋಗಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನರಸಿಂಹರಾವ್ ಅವರನ್ನ ಎಲ್ಲಿಯೂ ಕೂಡ ಮುಖ್ಯವಾಹಿನಿಗೆ ತರಲಾರದೆ ಸೋನಿಯಾ ಗಾಂಧಿ ನಿರಂತರವಾಗಿ ಅಂತರವನ್ನು ಕಾಯ್ಕೊಂಡು ಹೋಗ್ತಾರೆ. ಅಷ್ಟೇ ಅಲ್ಲ, ನರಸಿಂಹರಾವ್ ತೀರ್ಕೊಂಡ ಸಂದರ್ಭದಲ್ಲಿ ಅವರ ಪಾರ್ಥಿವ ಶರೀರವನ್ನು ಕಾಂಗ್ರೆಸ್ ಕಚೇರಿಗೆ ಕೂಡ ತರಲಿಕ್ಕೆ ಬಿಡೋದಿಲ್ಲ. ದಿಲ್ಲಿಯಲ್ಲಿ ಅವರ ಸಮಾಧಿ ಆಗಲಾರ್ದಾಗಿ ನೋಡಿಕೊಂಡು ಅವರ ಊರಿಗೆ ಅವರ ಶವವನ್ನು ಕಳಿಸಲಾಗುತ್ತೆ, ಪಾರ್ಥಿವ ಶರೀರವನ್ನು. ಅಂಥ ಸೇಡಿನ ರಾಜಕಾರಣವನ್ನು ಸೋನಿಯಾ ಗಾಂಧಿ ಕುಟುಂಬದವರು ಮಾಡ್ತಾರೆ. ಅದಾದಮೇಲೆ ನಿಮ್ಗೆ ಗೊತ್ತಿದೆ, ಎರಡು ಸಾವಿರದ ನಾಲ್ಕನೇ ಇಸ್ವಿಯ ಸುಮಾರಿಗೆ ಮತ್ತೆ ಸರ್ಕಾರ ಅಸ್ತಿತ್ವಕ್ಕೆ ಬರುವ ಸಂದರ್ಭದಲ್ಲಿ ಅದೇ ತಾನೇ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಮುಗಿದಿರತ್ತೆ, ಸೋತಿರತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಮಾಡಿರುವಂಥ ಎಷ್ಟೋ ಕೆಲಸಗಳಿಂದ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಏಳರವರೆಗೂ ಯಾವುದೇ ರೀತಿಯ ತಾಪತ್ರಯ ಆಗೋದಿಲ್ಲ, ಹಣಕಾಸಿನ ವ್ಯವಸ್ಥೆ ಚೆನ್ನಾಗೇ ಇರುತ್ತೆ. ಕೇವಲ ಮತ್ತು ಕೇವಲ ಈತ ಸೂತ್ರದ ಗೊಂಬೆ ಅನ್ನುವಂಥ ಕಾರಣಕ್ಕೋಸ್ಕರ ಸೋನಿಯಾ ಗಾಂಧಿ ಬೆಳಗ್ಗೆದ್ರ ಸಂಜೆವರೆಗೂ ಅಪಮಾನ ಮಾಡಿ ತಾನೇ ಪ್ರಧಾನಮಂತ್ರಿ ಹಾಗೆ ಬಿಂಬಿಸ್ತಾ ಬರುವಂಥ ವಿದೇಶಿ ರಾಜತಾಂತ್ರಿಕರನ್ನ, ಪ್ರಧಾನಮಂತ್ರಿಗಳನ್ನ, ಅಧ್ಯಕ್ಷರನ್ನ, ರಾಷ್ಟ್ರಾಧ್ಯಕ್ಷರನ್ನ ತಾನೇ ಭೇಟಿ ಆಗ್ತಾ ಈತನನ್ನು ಸಂಪೂರ್ಣ ಮೂಲೆಗೆ ತಳ್ಳಿ ಹತ್ತು ವರ್ಷ ರಾಜಕಾರಣ ಮಾಡ್ಕೊಂಡ್ಬರ್ತಾರೆ. ಅತಿ ಹೆಚ್ಚು ಭ್ರಷ್ಟಾಚಾರ ಯಾವುದಾದ್ರೂ ಹತ್ತೊಂಬತ್ತು ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ನೀವು ನೋಡ್ತಾ ಬಂದರೆ ಯಾರ್ಯಾರು ಪ್ರಧಾನಮಂತ್ರಿ ಸಂದರ್ಭದಲ್ಲಿ ಎಷ್ಟು ಹಗರಣಗಳಾದವು ನೋಡಿದರೆ ಅತಿ ಹೆಚ್ಚು ಹಗರಣಗಳು ಸಂಭವಿಸಿದ್ದು ಕೇವಲ ಮತ್ತು ಕೇವಲ ManMohanSingh ಅವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ. ಈತ ಒಂದೇ ಒಂದು ದೇಶ ನಿಬ್ಬೆರಗಾಗುವಂಥ ಒಂದೇ ಒಂದು ಕೆಲಸವನ್ನು ಈತ ಮಾಡೋದಿಲ್ಲ. ಅಷ್ಟೇ ಅಲ್ಲ, ಯಾವ twenty six bar eleven Mumbai bomb ದಾಳಿ ಆಗತ್ತೋ ಆ ಸಂದರ್ಭದಲ್ಲಿ ಸರ್ಜಿಕಲ್ ಸ್ಟ್ರೈಕು, ಏರ್ ಸ್ಟ್ರೈಕ್ ಮಾಡಲಿಕ್ಕೆ ಸೈನ್ಯ ಸಿದ್ಧವಾಗಿದ್ದರೂ ಕೂಡ ಹಾಗೇನಾದರೂ ಮಾಡಿದ್ದೆ ಆದರೆ ಭಾರತೀಯ ಜನತಾ ಪಾರ್ಟಿಗೆ ಲಾಭ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅಂಥ ಕೆಲಸಗಳನ್ನು ಮಾಡಲಾರ್ದೆ ಸೇನೆಯನ್ನು ತಟಸ್ಥಗೊಳಿಸುವಂಥ ಕೆಲಸವನ್ನು ಈ ManMohanSingh ಮಾಡ್ತಾರೆ. ಇದಕ್ಕಿಂತ ಯಾವುದಾದ್ರೂ ದೇಶದ್ರೋಹದ ಕೆಲಸ ಇರ್ಲಿಕ್ಕೆ ಸಾಧ್ಯ ಏನ್ರಿ? ಯಾವುದೋ ಒಂದು ಪಕ್ಷಕ್ಕೆ ಲಾಭ ಆಗತ್ತೆ ಅಂಥೇಳಿ ದೇಶದ ಭದ್ರತೆಯನ್ನೇ ಅಡಬಿಡುವಂಥ ಯಾವುದಾದ್ರೂ ಪ್ರಧಾನಮಂತ್ರಿ ನಿಮ್ಗೆ ಕಾಣಿಸ್ತಾರ? ಆತನಿಗಿದ್ದಂಥ ಏಕಮೇವ ಅರ್ಹತೆ ಏನಪ್ಪ ಅಂದರೆ ಈತ ಗುಲಾಮಗಿರಿಯ ಸಂಕೇತವಾಗಿ, ಗುಲಾಮಗಿರಿಗೆ ತನ್ನನ್ನೇ ತಾನು ಅಡವಿಟ್ಕೊಂಡಂಥ ವ್ಯಕ್ತಿಯಾಗಿ ಇಡೀ ಜೀವನ ಪೂರ್ತಿ ಕಾಂಗ್ರೆಸ್ಸಿನ ಗುಲಾಮನಾಗಿ ಜೀವನ ಮಾಡ್ಕೊಂಡು ಹೋಗಿದ್ದು ಇವರ ಇದ್ದಂಥ ಅತಿ ದೊಡ್ಡ ಶ್ರೇಯಸ್ಸು.
ಹೀಗಾಗಿ ಕಾಂಗ್ರೆಸ್ ಕುಟುಂಬ ಈತನಿಗೆ ಒಂದು ಆಯಕಟ್ಟಿನ ಜಾಗದಲ್ಲಿ ಸಮಾಧಿ ಮಾಡಬೇಕು ಅಂತ ಹಠ ಹಿಡಿಯತ್ತೆ. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಕೊನೆಗೆ ವಿಧಿ ಇಲ್ಲದೆ Rajghat ಬಳಿ ಈತನ ಸಮಾಧಿಯನ್ನು ಮಾಡಲಿಕ್ಕೆ ಸಿದ್ಧಗೊಂಡಿದೆ. ಭಾರತದ ಇತಿಹಾಸದಲ್ಲಿ ಇಂಥ ಎಷ್ಟು ಅಪಸವ್ಯಗಳು ಸಂಭವಿಸಿಬಿಟ್ಟಿದ್ದಾವೆ ಅಂದರೆ ದಿನಕ್ಕೊಂದು ಸಂಚಿಕೆ ಮಾಡಿದರೂ ಕೂಡ ಇನ್ನಷ್ಟು ಕತೆಗಳು ಹಾಗೆ ಉಳಿತವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.